ಏನಣ್ಣ ಇನ್ನೊಂದ್ ಎಫ್ ಐ ಆರ್ ಎಫ್ಐ ಆರ್ ಅಂತ ಅದೆಷ್ಟು ಅಂತಿದ್ದೀರಮ್ಮ ಅಲ್ಲ ಅಣ್ಣ ನಾನೇನು ಗೊತ್ತು ನಿಮ್ಗೂ ಮಾಡಿಲ್ಲ ಅಂತ ಗೊತ್ತು ನಿಮ್ಗೆ ಆದ್ರೆ ನನ್ ಬಾಯಿ ತಪ್ ಮಾತಾಡಿದೀನಿ ಹೌದು ನನ್ ಕೋಪ ನೌನಲ್ಲಿ ಮಾತಾಡಿದೀನಿ ನೊಂದಿದೀನಿ ಸಿಕ್ಕ ಬಟ್ಟೆ ಆದ್ರೆ ಮತ್ತೆ ಮತ್ತೆ ಇದ್ ಮಾಡಿ ನನ್ನ ಎಫ್ಐಆರ್ ಅಲ್ಲಿಟ್ರಪ್ಪ ಅಂದ್ರೆ ಏನು ಅಂತ ಗೊತ್ತಿಲ್ಲ ಯಾವ್ ಕೇಸ್ ಬಗ್ಗೆ ಗೊತ್ತಿಲ್ಲ ಬರೀ ನನಗ್ ಗೊತ್ತಿರೋದು ಅಂಬೇಡ್ಕರ್ ಅಂಬೇಡ್ಕರ್ ಸಿದ್ಧಾಂತಗಳು ಅಷ್ಟೇ ನನಗೆ ಎಫ್ ಐ ಆರ್ ಹಾಕಿ ಹಿಂಗ್ ತುಳಿತಾ ಇದೀರಲ್ಲ ಇದ್ ಯಾವ ನ್ಯಾಯ ಅಂತ ಯಾರ ಹಾಕದ್ರಮ್ಮ ಅದ್ ಯಾರು ನಂಗೆ ಹೆಸ್ರು ಹೆಸರು ಬಂದಿದ ಭಾಸ್ಕರ್ ಪ್ರಸಾದ್ ಅಂತ ಹೇಳ್ತಾರೆ ನೀನ್ ಏನ್ ಮಾಡಿದ ಭಾಸ್ಕರ್ ಪ್ರಸಾದ್ ಅವ್ರಿಗೆ ನನ್ ಕಣ್ಣ ಮುಂದ ಎರಡುವರೆ ಲಕ್ಷ ದುಡ್ಡು ಡಿಮ್ಯಾಂಡ್ ಮಾಡಿಲ್ವಾ ಸ್ಕೂಲ್ ಫೀಸ್ ನಿಮಿಷ ಒಂದ್ ನಿಮಿಷ ಎರಡು ಒಂದ್ ನಿಮಿಷಅ ಭಾಸ್ಕರ್ ಪ್ರಸಾದ್ ನಂಬರ್ಗೆ ನೀನೇ ಎಲ್ಲಾ ಕೆಟ್ಟ ಕೆಟ್ಟದ ಮೆಸೇಜ್ ಒಂದ್ ನಿಮಿಷ ಮಾತಾಡ್ತೀನಿ ಟೈಮ್ ಕೊಡಿ ಎರಡು ಎರಡು ಸೆಕೆಂಡ್ ನನಗೆ ಮೂವತ್ ನಾಲ್ಕು ವರ್ಷ ಏಜು ಗಂಡ ಇಲ್ಲ ಮಾಡ್ಬೇಕು ಫೋನ್ ರಿಸೀವ್ ಮಾಡಿ ಅಂತ ಇನ್ನೂರು ಮೆಸೇಜ್ ನಿನ್ನ ಮೊಬೈಲ್ ಮಾಡಿದ್ಯಾ ಕರೆಕ್ಟಾ ಸರಿ ನಾವು ಒಬ್ರು ಹೋರಾಡ್ಕಂತ ನಾನ್ ನಿನ್ ಸಪೋರ್ಟ್ ಆಗಿ ಬಂದೆ ಆಯ್ತಾ ಸರಿಯಪ್ಪ ಪವಿತ್ರ ಒಂದ್ ದಲ್ಲಿ ತೆಣ್ಮಗಳು ಅವ್ಳು ಒಳ್ಳೇದ್ ಮಾಡಣ ಅಂತ ಬಟ್ ಅಲ್ಲಿ ಹೋಗಿ ಮೆಸೇಜ್ ಹೋದ್ಮೇಲೆ ನನ್ಗೆ ಗೊತ್ತಾಯ್ತು ನಿಂದೆ ತಪ್ಪು ಅಂತ ನಾವ್ ನ್ಯಾಯ ಮಾತಾಡಿತ್ತಪ್ಪ ಹೇಳಮ್ಮ ಹೀಗಮ್ಮ ನಾನು ನ್ಯಾಯ ಮಾತಾಡದ್ಮೇಲೆ ನೀನ್ ಏನಂದೆ ಭಾಸ್ಕರ್ ಪ್ರಸಾದ್ ಅವರು ನನ್ ಸಾರಿ ಕೇಳಿ ಅಲ್ಲಿ ಮುಗಿಸ್ಬಿಡೋಣ ಅಂತ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಎರಡೂ ಲಕ್ಷ ದುಡ್ಡು ಕೊಡಿ ಅಂತ ಡಿಮ್ಯಾಂಡ್ ಮಾಡ್ತೀಯಾ ನೀನು ಇದು ಅನಿಟ್ ಟ್ರಪ್ಪಲ್ದ ಇನ್ನೇನಮ್ಮ ಇದು ಡಿಮ್ಯಾಂಡ್ ಎಲ್ಲ ಮಾಡ್ತೀವಿ ಒಂದ್ ನಿಮಿಷ ಎರಡೂರ್ ಲಕ್ಷ ಕೊಡಿ ಇಲ್ಲ ನಾನು ಫೇಸ್ಬುಕ್ ಅಲ್ಲಿ ಹಾಕ್ತೀನಿ ಹಂಗ್ ಮಾಡ್ತೀನಿ ಮಾಡ್ತೀನಿ ನನಗೆ ಗೊತ್ತೇನ್ ಮಾಡ್ಬೇಕು ನಿಮ್ ಮಾನ ಮರ ತೆಗಿತೀ ಅಂತ ಇಲ್ಲ ನಾನು ಹೇಳಿತೀನಿ ಖರ್ಚು ಎರಡ್ ಲಕ್ಷ ಗಂಟ ಬೀಳ್ತದೆ ಆದ್ರೆ ನನ್ನ ಮಕ್ಳಿಗೆ ನಾನು ಜೀತ ಮಾಡಾದ್ರು ಕೊಡ್ತೀನಿ ನನಗ ಹಣ ಬೇಡ ನೀನು ಎರಡೂವರೆ ಲಕ್ಷ ಕೇಳಿದೆ ಏನು ಕೊಡ್ಬೇಕು ಅವ್ರ ಭಾಸ್ಕರ್ಸಾದ್ ಕೇಳಲಿಲ್ಲ ನಾನು ಸಾಕ್ಸಿದಿನಿ ಹರಿರಾಮ್ ಸರ್ ಸಾಕ್ಸಿದಾರೆ ಆಯ್ತಾ ರಮೇಶ್ ಹಣ ಸಾಕ್ಸಿದಾರೆ ಮಂಜುಳಾ ಮೇಡಮ್ ನಮ್ಮ ಮುಂದೆನೆ ಎರಡೂವರೆ ಲಕ್ಷ ರೂಪಾಯಿ ನೀನ್ ಬೆಳಿಗ್ಗೆ ಇಟ್ಟಿಲ್ವೇನಮ್ಮ ಹೇಳಮ್ಮ ಅದೇ ನನ್ ಮಗ್ಳ ಖರ್ಚು ಎಷ್ಟು ಬರ್ತದ ನೀವ್ ನಿನ್ನ ಖರ್ಚು ನೋಡಕ್ಕೆ ಅವ್ರೇನ್ ನಿನ್ ಗಂಡನ ನಿಮ್ ಸಂಬಂಧಿಕರೇನಮ್ಮ ನೀವೆಲ್ಲ ಅಲ್ಲಿ ಪಿ ಮೂರ್ತಿ ಅಂತ ಒಂದು ಸರಿ ನೋಡು ಏನ್ ಮಾಡಿದ್ವಿ ಅಂತ ಇನ್ನೊಬ್ಬರ ಬಗ್ಗೆ ಲೀಡರ್ ಬಗ್ಗೆ ಹಗುರವಾಗಿ ಮಾತಾಡೋದ್ ದೊಡ್ಡದಲ್ಲಮ್ಮ ಆಯ್ತಾ ನಮ್ಗೆ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇದೆ ಪ್ರೀತಿ ಇದೆ ವಿಶ್ವಾಸ ಇದೆ ಸಾಕಷ್ಟು ಹೆಣ್ಮಕ್ಳು ಪರವಾಗಿ ಎಷ್ಟು ಹೋರಾಟಗಳು ಮಾಡಿದೀವಿ ನಾವು ಆಯ್ತಾ ಅರ್ಧ ರಾತ್ರಿ ಇಲ್ದೋಗಿ ಹೆಣ್ಮಕ್ಳನ್ನ ಹೇಗೆ ಕೊಡ್ಸಿದೀನಿ ನಾನು ಹೆಣ್ಮಕ್ಳ ವಿರೋಧಿ ಎಲ್ ಎಲ್ ಬಿ ಲಾಯರು ಆಯ್ತಾ ಬುದ್ಧಿ ಕೊಟ್ಟೆ ಒಂದ್ ಸಂಪತ್ ಸುಬ್ಬಯ್ಯ ಒಂದು ಒಂದ್ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಸೆಟಲ್ಮೆಂಟ್ ಮಾಡ್ಕೊಂಡಿಲ್ವಾ ಸಂಪತ್ ಸುಬ್ಬಯ್ಯ ರೆಕಾರ್ಡ್ ಇದೆ ಮತ್ತೆ ಅವನೀನ್ ಒಂದ್ ಒಂದ್ ನಿಮಿಷ ನವೀನನ್ ಜೊತೆಲಿ ನೀನ್ ವಿಡಿಯೋ ಕಾಲ್ ಏನೇನ್ ಮಾಡಿದ್ಯಾ ಎಲ್ಲಾ ಆನ್ ರೆಕಾರ್ಡ್ ಇದೆ ನನ್ನ ಹತ್ರ ಆಯ್ತಾ ಎಷ್ಟು ಅಮೌಂಟ್ಗಳು ಕೊಟ್ಟಿದ್ದಾನೆ ಅಣ್ಣ ನಮ್ಮ ಹೋಲಿ ಹಾಕ್ಬೇಕಮ್ಮ ಇವಲ್ಲ ನೀವ್ ಹೆಣ್ಮಕ್ಳಿಗೆ ಸೇರ್ ಕಾನೂನು ಕಾನೂನು ಏನ್ ಹೇಳ್ತಾ ನಾವೆಲ್ಲ ಕಾನೂನ್ಗೆ ತಲೆ ಬಗ್ಲೇಬೇಕು ಆಯ್ತಾ ಏನು ನೀನು ಮಾಡಿರೋ ತಪ್ಪುಗಳು ಅಲ್ಲಿ ಪೊಲೀಸ್ ಕೇಸ್ ರಿಜಿಸ್ಟರ್ ಆಗಿದೆ ಕಾನೂನು ಹೋರಾಟ ಮಾಡೋಣ ನಮ್ಗೇನು ವೈಯಕ್ತಿಕವಾಗಿ ನಿಮ್ ಮೇಲೆ ನಮ್ಗೇನು ಟಾರ್ಗೆಟ್ ಏನಿಲ್ಲ ಆಯ್ತಾ ಒಂದು ದಲಿತ ಸಮುದಾಯದ ಒಬ್ಬ ಲೀಡರ್ನ ನೀನ್ ಬೀದಿಗೆ ಎಳಿತೆ ಅಂದಾಗ ಅವಾಗ ನಾವು ಹೋಗ್ಲೇಬೇಕಂತ ಪರಿಸ್ಥಿತಿ ಬಂದಿದೆ ಅದೇನಿದೆ ಲೀಗಲ್ ಕಂಪ್ಲೇಂಟ್ ಕೊಟ್ಟಿದೀವಿ ನೋಡಣ ಕೋರ್ಟ್ ಇದೆ ದೊಡ್ಡವರು ಇದಾರೆ ಅದೇನ್ ಮಾಡ್ತಾರ ಮಾಡ್ಲಮ್ಮ ವಾಪಸ್ ಅಲ್ಲಮ್ಮ ನನ್ಗೆ ನೀನ್ ಭಾಸ್ಕರ್ ಪ್ರಸಾದ್ ಅವ್ರ್ ಕೇಳಮ್ಮ

ನಾ ಕ್ಷಮೆ ಎಲ್ಲಾರ ಹತ್ರನು ಕೇಳಿ ಒಂದ್ ಲೆಟರ್ನು ಕೂಡ ಬರ್ದಿದೀನಿ ಈಗ ಅದ್ ಮುಚ್ಚಿಸಿ ನೀವ್ ಒಂದ್ ಮಾತ್ ಮಾತಾಡ್ಬಿಡಿ ಅಣ್ಣ ಆಯ್ತು ಇನ್ ಮುಂದೆ ನಾನು ಮಾತಾಡೋಕಿಂತ ಅವ್ರಿಗೆ ಮಾತಾಡಮಾ ಇಲ್ಲ ನಾನ್ ಮಾತಾಡ್ತೀನಿ ಅಣ್ಣ ಆಯ್ತು ನೀವ್ ಒಂದ್ ಮಾತ್ ಹೇಳ್ಬಿಡಿ ನಾನ್ ಇಲ್ಲಿಗ್ ಬಿಟ್ಬಿಟ್ಟು ನಿಮ್ ಏನ್ರ ಸೈದ್ಂತಿಕವಾಗ್ ತೊಡಸ್ಕೊಂಡು ಅದಷ್ಟು ನನ್ ಹೆಸ್ರು ಮತ್ತೆ ಒಂದ್ ನಿಮ್ ದಾರಿಲೆ ನೆಡ್ಕೊಂಡ್ಸ್ ಒಂದ್ ಮುಂದೆ ಅವ್ರು ದಯವಿಟ್ಟು ಇಲ್ಲಿಗ್ ಬಿಟ್ಟ್ಬಿಡೋಣ ನನ್ ಮಗಳು ಖುಷಿ ಅಂತ ಅಡ್ಮೆಕ್ಟ್ ಮಾಡೋವ್ರೆ ನೋಡು ಒಂದ್ ನಿಮಿಷಾ ನೀವ್ ಮಾಡಿರೋ ಪಾಪ ಕರ್ಮಗಳು ನಿಮ್ಮನ್ ಸುತ್ಕೊಂಡಿದೆ ಅರ್ಥ ಐತ್ರಾ ಇನ್ನೊಬ್ರು ಗಂಡ್ ಮಕ್ಳು ಜೀವನ್ದಲ್ಲಿ ಇದೇ ತರ ನೀವ್ ಒಂದ್ ಲಕ್ಷ ಲಕ್ಷ ದುಡ್ಡ್ಗಳು ವಸೂಲಿ ಮಾಡ್ಕೊಂಡು ನನ್ ಇಷ್ಟ ಪಡ್ತೀನಿ ಫೋಟೋ ಇವೆಲ್ಲ ಯಾಕಮ್ಮ ಇವೆಲ್ಲ ನಾನ್ ಸೆನ್ಸ್ ಮಾಡೋ ಕೆಲ್ಸಗಳು ಯಾಕಮ್ಮ ಮಾಡ್ತೀರಾ ಹೇಳ್ದೆ ಬಿಡಮ್ಮ ಎಲ್ಲಾ ಸಂಪತ್ತು ನವೀನ ಇನ್ಯಾರೋ. ಮೈಸೂರನ್ನೆಲ್ಲಾ ಹೇಳುದ್ರು ಡೀಟೇಲ್ಸ್ ಏನಿದೆ ಮೈಸೂರು ಎಲ್ಲಾ ನೀನ್ ಯಾರ್ಯಾರ್ಗೆ ಚಾಟಿಂಗ್ ಮಾಡಿದ್ಯಾ ಎಲ್ಲಾ ಸುಮಾರ ಒಂದ್ ಐನೂರ್ ಪೇಜ್ ಆಗತ್ತೆ ನೀನ್ ಚಾಟಿಂಗ್ ಮಾಡಿರೋದು ನಾಳೆ ಎಲ್ಲಾ ಬರ್ತಾ ಇದಾರಮ್ಮ ಎಲ್ಲಾ ಬೆಂಗಳೂರಿಗೆ ಎಲ್ಲಾ ಬಂದಿನ ಪ್ರೆಸ್ ಮೀಟ್ ಮಾಡ್ತಾರಂತೆ ಪ್ರೆಸ್ ಕ್ಲಬ್ ಅಲ್ಲಿ ಕಮಿಷನ್ ಎಲ್ಲಾ ಕಂಪ್ಲೇಂಟ್ ಕೊಡ್ತಾರಂತೆ ನನ್ಗೆಲ್ಲಾ ಫೋನ್ ಮಾಡಿದ್ರು ಹಿಂಗ ಹಿಂಗಣ ಅಂತ ನಾನು ಮೋಸವಾಗಿದ್ದೀನಿ ನನಗೂ ನನಗೂ ನನ್ಗೂ ಇಟ್ಕೊಂಡಾರೆ ನನಗೂ ಬ್ಯಾಕ್ ಮ್ಯಾನ್ ಮಾಡಿದಾರೆ ಅಂತ ಹೇಳಿದಾರಮ್ಮ ನಾ ಅಲ್ಲಣ್ಣ ದುಡ್ಡ್ ಅಷ್ಟ ನಾನ್ ಮಾಡಿದ್ರೆ ನಾನ್ ಯಾಕ ಅಣ್ಣ ಇನ್ನೊಬ್ರ ಮನೆ ಪಾತ್ರ ತೊಳೀತಿದೆ ಏನೋ ನನ್ಗ ಗೊತ್ತಿಲ್ಲಮ್ಮ ನಿಮ್ಮ ಪರ್ಸನ್ ನನ್ ಯಾಕ ಅಣ್ಣ ಹತ್ತ್ ರೂಪಾಯಿಗೂ ನಾನ್ ಕಷ್ಟ ಪಡೋ ಪರಿಸ್ಥಿತಿ ಅದನ್ನ ನನ್ ಮಗ್ಳೂ ನೀವತ್ತ್ ಅಡ್ಮಿಂಟ್ ಮಾಡೋವ್ರೆ ಅಣ್ಣ ನಮ್ ಮಗ್ಳಿಗೆ ಹುಷಾರ್ ಇಲ್ದೇ ನಾ ಅಂತ ದುಡ್ಡ್ ಇದ್ದ ನಮ್ಮ ಅವ್ವನ್ನೇ ಬೇಡ್ಕೊಂಡಿದಿ ಹೆಂಗಾರು ಮಾಡಿ ತೋರ್ಸು ಅಂತ ಅಕ್ಕ ನನ್ ಮೊಬೈಲ್ ನೋಡೋಣ ನನ್ ಅಕೌಂಟ್ ನೋಡೋಣ ಅಕೌಂಟ್ ತಗೊಂಡ್ ನೋಡಿ ಹ್ಮ್ ನಂದು ನಂದೂ ಅಂತ ಏನೈತಿ ಅಂತ ನೋಡಿ ನಂದು ಅಂತ ಒಂದ್ ಚಂಬಿಲ್ಲಾ ಅಣ್ಣ ನಾ ತಾವು ಸರಿ ಮಾತಾಡ್ತೀರಮ್ಮ ಸಾರಿಗೆ ಭಾಸ್ಕರ್ ಪ್ರಸಾದ್ ಅವ್ರ ಮುಗಿಸ್ಬಿಟ್ಟಿದ್ಲ ಸಪೋರ್ಟ್ ಇದ್ಕೊಟ್ಬಿಡಿಗೆಲ್ಲ ಬರಕ್ ಆಗಲ್ಲ ಒಂದ್ಸರಿ ಬಂದಿ ನನ್ ಮರಿದಿ ಹಾಳು ಮಾಡ್ಕೊಂಡೆ ಇವತ್ತು ಆ ಸಂಧ್ಯಾ ಪವಿತ್ರ ನಾಗರಾಜ್ ನನ್ ಬಗ್ಗೆ ಫೇಸ್ಬುಕ್ ಅಲ್ಲಿ ಹಾಕ್ತಾಳೆ ಅನ್ನೋದ್ ಕಾರಣನೇ ನೀನೇನೆ ಅರ್ಥ ಆಯ್ತಾ ನನ್ಗೆ ಹಿಂಗೆ ಅಂತ ನಿಮ್ ಬಗ್ಗೆ ತುಂಬಾ ಹೇಳುದು ನಿಮ್ಗೂ ಹೇಳುದ್ನಲ್ಲ ಹಿಂಗೆ ಮಾತಾಡ್ತಾವಳೆ ಒಂದ್ ವಿಚಾರ ಹೇಳ್ತೀನಿ ಕೇಳಿ ನಾಯಿ ನರಿಗಳು ಸಾವಿರ ಮಾತಾಡ್ಕೊಳ್ಳಿ ನಾನ್ ತಲೆ ಕೆಡಿಸಿಕೊಳ್ಳಲ್ಲ ನಾವೇನು ನಮ್ಮ ನಮ್ಮ ನಡೆ ನುಡಿ ನಾವ್ ಕರೆಕ್ಟ್ ಆಗಿದ್ರೆ ಯಾವ ಒಳ್ಗೂ ಎದುರಂತ ಅವಶ್ಯಕತೆ ನಮ್ಗಿಲ್ಲ ಆಯ್ತಾ ನಾವ್ ಪರ್ಫೆಕ್ಟ್ ಆಗಿ ಇದ್ದೀವಿ ತಪ್ಪು ಮಾಡ್ತಾರೆ ಎಲ್ಲಾರು ತಪ್ಪು ಮಾಡ್ತಾರೆ ನಿಮಿಷ ಒಂದ್ ಸೆಕೆಂಡ್ ಇರೋ ಈಗ ನೂರು ಒಳ್ಳೆ ಕೆಲಸ ಮಾಡಿ ಒಂದು ತಪ್ಪು ಮಾಡ್ದ ಒಂದು ನೆತ್ತಿ ಹಿಡಿದು ಮಾತಾಡೋ ಏನಾಗುತ್ತೆ ನೋಡೋಣ ಮೂವತ್ ವರ್ಷ ಸಮಾಜದಲ್ಲಿ ಎಷ್ಟು ಹೋರಾಟ ಮಾಡಿದೀವಿ ಎಷ್ಟು ತ್ಯಾಗ ಮಾಡಿದ್ವಿ ಅನ್ನೋದೆಲ್ಲ ರೆಕಾರ್ಡ್ ಇದೆ ಅರ್ಥ ಇದ್ರ ಬಟ್ ನೀವು ಮಾಡೋ ಕೆಲ್ಸಗಳಿಂದ ಎಷ್ಟೋ ಜನ ಲೀಡರ್ಗಳು ಜೀವನ ಹಾಳಾಗೋಗ್ತದೆ ಅದನ್ನ ಮೈಂಡ್